ಏನು ಈ ಸಿನಿಮಾದ ಗೆಲುವು ಆಯ್ತಾ ಈ ಸಿನಿಮಾದ ಗೆಲುವು ಇದೆಯಲ್ಲ ಇದು ಈ ಚಿತ್ರ ತಂಡದ ಗೆಲುವು ಅಂತ ನನಗೆ ಅನಿಸ್ತಾ ಇಲ್ಲ ಕನ್ನಡ ಚಿತ್ರರಂಗದ ಗೆಲುವು ಅಂತ ನನಗೆ ಅನಿಸ್ತಾ ಇದೆ ಅಷ್ಟು ಹೆಮ್ಮೆ ಆಗ್ತಾ ಇದೆ ಹೇಳ್ತಾರಲ್ವಾ ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ ಆ ಥರ ನೂರಾರು ಜನ ಟೆಕ್ನಿಷನ್ ಪ್ರೀತಿಸಿ ಈ ಒಬ್ಬ ನಾಯಕನ ತೆರೆ ಮೇಲೆ ತೊಗೊಂಡು ಬಂದಿದ್ದಾರೆ ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ ಡಿಒ ಪಿ ಒಬ್ಬ ನಾಯಕರಾಗಿದ್ದಾರೆ ಡೈಲಾಗ್ ಅಂತೂ ಅದ್ಭುತ ನಾನಂತೂ ಅವ್ರಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಈ ಥರದ ಒಂದು ಸರಸ್ವತಿ ಪುತ್ರನನ್ನು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಖುಷಿ ಆಗುತ್ತೆ ಸಿನಿಮಾ ಒಂದು ತೂಕ ಆದರೆ ಅವರ ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ ದರ್ಶನ್ ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ರೀ ಅವ್ರನ್ನ ದೇವರು ಅಂತ ಪ್ರೀತಿಸ್ತಾರೆ ಜನ ನೋಡ್ತಾ ಇದ್ದೀವಿ ರಾತ್ರಿ ಹನ್ನೆರಡು ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಮನೆ ಮಠ ಎಲ್ಲ ಬಿಟ್ಟು ಥೇಟ್ರ್ ಹತ್ರ ಬಂದಿದ್ದಾರೆ ಮನೆಗೆ ಹೋಗಿಲ್ಲ ಅನಿಸುತ್ತೆ ಅವರ ಅಭಿಮಾನಿಗಳು ಅಷ್ಟು ಪ್ರೀತಿಸುವಂಥ ಒಬ್ಬ ನಾಯಕನ ತೆರೆ ಮೇಲೆ ತೊಗೊಂಡು ಬರಬೇಕಾದ್ರೆ ಈ ಕಡೆ ಅವರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡಬೇಕಾ ನ್ಯಾಯ ಒದಗಿಸ್ಬೇಕಾ ಅಥವಾ ಒಂದು ಕತೆಗೆ ನ್ಯಾಯ ಒದಗಿಸ್ಬೇಕಾ ಈ ಒಂದು ಕ್ಲೀಷೆ ಇದೆಯಲ್ಲ ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದನ್ನು ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ ಈ ಕಡೆ ಅವರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ ಕಥೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಬಿಂಬಿಸೋದಿದೆಯಲ್ಲ ಅದು ತುಂಬ ಅದ್ಭುತವಾದಂಥ ಕೆಲಸ ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ ಒಂದು ಸಿನಿಮಾ ಬೆಳವಣಿಗೆ ಹೇಗೆ ಆಗುತ್ತೆ ಅಂತಂದರೆ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನು ಗೆಲ್ಲಿಸೋದಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ ಈ ಥರದೊಂದು ಮುದ್ದಾದ ಒಂದು ಕಲಾವಿದೆ ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನು ಕೊಟ್ಟರು ನಾಯಕಿಯನ್ನು ಕೊಟ್ಟಿದ್ದಾರೆ ಈ ಥರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು ಕಾಟೇರ ಚಿತ್ರ ಈ ಥರದ ಒಬ್ಬ ಸ್ಟಾರ್ಡಮ್ ಇರುವಂಥ ಒಬ್ಬ ಕಲಾವಿದರು ಕನ್ನಡದಲ್ಲಿರೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಇಡೀ ಇಂಡಿಯಾನೇ ತಿರುಗಿ ನೋಡುವಂಥ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ ಅದು ಕೆ ಜಿ ಎಫ್ ಆಗಿರ್ಬೋದು ಕಾಂತಾರ ಆಗಿರ್ಬೋದು ಆ ಸಾಲಿಗೆ ಕಾಟೇರ ನಿಲ್ಲುತ್ತೆ ಎನ್ನುವಂಥ ಒಂದು ಹೆಮ್ಮೆ ನನಗಿದೆ ಅದು ಆ ಚಿತ್ರತಂಡ ಆ ಟೆಕ್ನಿಷಿಯನ್ಸ್ ಏನಿದಾರಲ್ಲ ಆ ಡಿ ಒ ಪಿಗಳ ಡೈರೆಕ್ಟ್ರು ರೈಟ್ರು ಅಲ್ಲಿ ಕಲಾವಿದರು ಮುಖ್ಯವಾಗಿ ಅವರು ನೀವು ಅವ್ರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರು ಆ ಸವಾಲನ್ನ ತೊಗೊಳ್ಳುವಂಥ ತಾಕತ್ತಿರೋದು ದರ್ಶನ್ ಅವ್ರಿಗೆ ಈ ಸಿನಿಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ ಅವರಿಗೆ ಕೊಟ್ಟಂಥ ಒಂದು ಇಮೇಜ್ ಇದೆಯಲ್ಲ ಆ ಇಮೇಜನ್ನು ತೂಗ್ತಾರೆ ದರ್ಶನ್ ಅವರು ಕನ್ನಡ ಚಿತ್ರರಂಗ ಈ ಒಂದು ಯಶಸ್ಸಿನಿಂದ ಮತ್ತಷ್ಟು ಸಂಭ್ರಮಿಸಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ ಐ ಆಮ್ ವೆರಿ ಹ್ಯಾಪಿ ಜನರ ಪ್ರತಿ ಇಲ್ಲ ಸರ್ ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ ಈ ಥರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ ತರುಣ್ ದರ್ಶನ್ ಅವ್ರಿಗೋಸ್ಕರ ಒಂದು ಸಿನ್ಮಾ ಮಾಡ್ತಾ ಇದ್ದಾರೆ ಹಳ್ಳಿ ಬ್ಯಾಕ್ ಗ್ರೌಂಡ್ ಅಂತ ಅಂದಾಗ ಈ ಸಿನಿಮಾದಲ್ಲಿ ನಾನು ಆಗಲೇ ಹೇಳ್ದಾಗೆ ತುಂಬಾ ಸೂಕ್ಷ್ಮ ವಿಚಾರಗಳನ್ನು ಎಲ್ಲ ನಿಮ್ಮ ಕೊಲಿಕ್ಸೇ ಇರೋದು ಎಲ್ಲ ನಿಮ್ಮ ಕೊಲಿಕ್ಸೇ ಇರೋದು ನೀವು ಒಬ್ರು ಹಂಗೆ ಮಾತಾಡಿದ್ರೆ ಅವ್ರಿಗೆಲ್ಲ ಆಗಲ್ವಾ ಏನೋ ಹೇಳ್ತಿದ್ದೆ ಹಾ ನಾನು ಈ ಸಿನಿಮಾ ಕತೆಯನ್ನ ಉಳುವನಿಗೆ ಭೂಮಿ ಅನ್ನುವಂತ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂತ ಒಂದು ಕತೆ ಎಂದ್ರು ಆಮೇಲೆ ಜಾತಿ ಕೀಳ್ ಜಾತಿ ಮೇಲ್ ಜಾತಿ ಅದು ಯಾವುದೋ ಸೆವೆಂಟೀಸ್ ಅಲ್ಲಿ ನಡೀತಾ ಇರೋದಲ್ಲ ಈಗಲೂ ಇದೆ ಈಗಲೂ ಅದರಿಂದ ನೊಂದೋರ್ ಅದರಿಂದ ಕಣ್ಣೀರು ಹಾಕೋರಿದ್ದಾರೆ ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ ಆ ಥರದ ಒಂದು ಸಿನಿಮಾದಲ್ಲಿ ನಾವಿರಬೇಕು ಅಂತ ನಮಗೆ ಆಗುತ್ತೆ ರಾಮನ್ ಜೊತೆಗೆ ಒಂದು ವಾನರನ್ನು ಕೂಡ ನಿಮ್ಮ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿಲ್ವೇನೋ ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ಮದು ಒಂದು ಸಣ್ಣ ಅಳಿಲು ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು ಹಾಗಾಗಿ ಈ ಸಿನಿಮಾದಲ್ಲಿ ಮೇಡಮ್ ಈ ಈ ಸಿನಿಮಾ ಹೆಚ್ಚು ಮಾತಾಡಿ ನನ್ನ ಮನೆ ಮಗಳ ಬಗ್ಗೆ ನಾನು ಎಲ್ಲ ಮಾತಾಡ್ತಿದ್ವಿ ನಾನು ಯಾವಾಗ್ಲೂ ಸಿಗ್ತೀನಿ ಈ ಮಗು ಒಳ್ಳೇದಾಗ್ಲಿ ಮಾತಾಡ್ತೀನಿ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ